ಹಲೋ, ನಮಸ್ಕಾರ ಹೇಳಿ.
ಸರ್ ನಮಸ್ಕಾರ. ಸರ್ ಗಾದ್ಲಿಂಗಪ್ಪ ಅಂತ ಅಡ್ವೊಕೇಟ್ ಮಾತಾಡ್ತಿರೋದು.
ಹೇಳಿ ಸರ್, ನಮಸ್ತೆ.
ಸರ್ ತಮ್ಮದು ಇವತ್ತು ನೋಡಿದ್ವಿ ಲೈವ್.
ಹ್ಮ್.
ಸೊ ಭಯಂಕರ ಅಗ್ರೆಸಿವ್ ಆಗಿತ್ತು, ಬಟ್ ಫ್ಯಾಕ್ಟ್ ಇತ್ತು.
ಹ್ಮ್.
Really appreciate you.
Thank you sir.
ಯಾಕಂದ್ರೆ ಯಾವುದೋ ಒಂದು ದಾರಿಯಲ್ಲಿ ಹೋಗೋಂತ ಹೋಗೋಂಥ ಜನಗಳಿಗೆ ನೀವು ಪ್ರಪಂಚನೇ ನೋಡಿ ಅಂತ ಹೇಳಿದ್ದು ನನಗೆ ರಿಯಲಿ ಹ್ಯಾಪಿ ಆಯ್ತು.
ಹ್ಮ್
ಆಮೇಲೆ ಅಪ್ರಿಷಿಯೇಟು ಮಾಡಿದೆ ಆಸ್ ಎ ಬ್ರದರ್ ಆಗಿ ಅಂತ.
Thank you sir.
So ಒಂದ್ ಥಿಂಗ್ ನನಗೆ ಒಂದು, ನೀವು I D F C ಒಂದು ಆಪರೇಷನ್ I D F C ಅಂತ ಮಾಡ್ತಾ ಇದ್ರಿ, ಅದು ಎಲ್ಲಿ ಬಂತು ಅಂತ ನನಗೆ ನೀವು ಅದ್ ನೋಡ್ಲಿಲ್ಲ ನಾನು, ಬಹಳ ದಿವಸ ಆಯ್ತು ಅದು ಕಾಣ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಹೌದು. ಇಲ್ಲ, ಅದು ಆಪರೇಷನ್ I D F C ಅಂತದ್ದು ಏನಾಯ್ತು ಅಂತ ಹೇಳಿದ್ರೆ, ಆ, ನಾನು ಸುಮಾರು ಅದ ನಾನು ಆಪರೇಷನ್ ಕೈ ಹಾಕಿದ ಮೇಲೆ ಎಷ್ಟೋ ಸಾವಿರ ಜನಕ್ಕೆ ನ್ಯಾಯ ಸಿಕ್ತು.
ಹ.
ಆ, ಆಮೇಲೆ ಇವರೇ ಒಂದು ಕಾಲ್ ಸೆಂಟರ್ನ ಇಟ್ಕೊಂಡ್ರು. ಅಂದ್ರೆ V2 ಸೂರ್ಯ ಹತ್ರ ಹೋಗ್ಬೇಡಿ, ಆ, ನಾವೇ ಕ್ಲಿಯರ್ ಮಾಡ್ಕೊಡ್ತೀವಿ ಬನ್ನಿ, ಆಮ್, ನೀವು ಏನು ಚಾರ್ಜಸ್ ಎಕ್ಸ್ಟ್ರಾ ಕೊಡೋದು ಬೇಡ, ಅದು ಇದು ಅಂತೇಳೆಲ್ಲ ಮಾಡಿದ್ರು. ಬಟ್ ನನಗೆ ಆ ಟೈಮಲ್ಲಿ ಏನಾಯ್ತು ಅಂದ್ರೆ ಸರ್, ನಂದು ಇದಕ್ಕೆ ಮುಂಚೆ ಒಂದು ಚಾನಲ್ ಇತ್ತು, V two Kannada news ಅಂತ.
ಹ್ಮ್
ಈಗ ಇರೋದು V two news Kannada ಅಂತ.
ಹ್ಮ್
ಸೊ ಅದರಲ್ಲಿ ಒಂದು ಮೂರು ಲಕ್ಷ ಜನ ಫಾಲೋವರ್ಸ್ ಇದ್ರು. ಅದರಲ್ಲಿ ಒಂದು ಯಾರೋ ನನ್ಗೆ ಆಗದೆ ಇರೋರು, ಕೋರ್ಟ್ಗೆ ಹಾಕಿದ್ದೀನಿ ಅದನ್ನ, ಆಗದೆ ಇರೋರು ಅದನ್ನ ಬ್ಲಾಕ್ ಮಾಡಿಸ್ತಾರೆ.
ಹ್ಮ್
ಅವಾಗ ನಾನು ಅದನ್ನ ಹೊಸ್ದಾಗಿ ಮಾಡ್ತೀನಿ V two news Kannada ಅಂತ.
ಓಕೆ. ಹ್ಮ್
ಸೊ ನಾನು ಜನರ ಹತ್ರ ನಾನು ಫೋನ್ ಪೇ ಗೂಗಲ್ ಪೇ ಕೇಳಲಿಲ್ಲ, ಅಥವಾ ನಾನು ನನಗೆ ಕಮಿಷನ್ ಕೊಡಿ ಅದು ಇದು ಅಂತ ನಾನು ಕೇಳಲಿಲ್ಲ.
ಹ್ಮ್ ಹಾ
ನಾನು ಜನರ ಹತ್ರ ಹೇಳ್ಕೊಂಡಿದ್ದು, ಈಗ ಏಳು ಕೋಟಿ ಕನ್ನಡಿಗರಲ್ಲಿ ಕೋ- ಕೋಟ್ಯಾಂತರ ಜನ ಈ ಬ್ಯಾಂಕ್ ಲೋನ್ಗಳಿಂದ ಮೋಸ ಹೋಗ್ತಿರೋರು ಕೋಟ್ಯಾಂತರ ಜನ ಇದ್ದಾರೆ.
Okay okay.
So ಹಾಗಿರ್ಬೇಕಾದ್ರೆ ಸೊ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನಾನು ಏನ್ ಕೇಳ್ಕೊಂಡೆ, ಸೊ ನನಗೆ ಈ ಚಾನೆಲ್ನ ಬೆಳೆಸಿ, ಇದನ್ನ ಫಾಲೋ ಅಪ್ ಮಾಡಿ, ಫಾಲೋ ಮಾಡಿ.
ಹ್ಮ್ ಹ್ಮ್
ಸೊ ಇದು ಯಾಕಂದ್ರೆ ನಾನು ಮಾಡ್ತಾ ಇರೋ ಕೆಲಸ ಬೇರೆಯವ್ರಿಗೆ ತಲುಪ್ಲಿ ಅಂತ ಹೇಳಿ. ಸೊ ಇದನ್ನ ಯಾರು ಸಪೋರ್ಟ್ ಮಾಡ್ಲಿಲ್ಲ ನನ್ಗೆ ಅವಾಗ. ಸೊ ಈಗ ಒಂದು ಹೇಳೋದೇನು ಗೊತ್ತಾ ಸರ್, ಒಂದು ಮಿಲಿಯನ್ ಅಂದ್ರೆ ಹತ್ತು ಲಕ್ಷ ಜನ ನೋಡ್ತಾರೆ ಸರ್.
ಅದು
ನನ್ಗೆ ಬೇಜಾರಾಗಿದ್ದು ಹತ್ತು ಲಕ್ಷ, ನಾನು ಹೇಳ್ಬಿಡ್ತೀನಿ ಸರ್, ಹತ್ತು ಲಕ್ಷ ಜನ ನೋಡ್ತಾರೆ ಸರ್.
ಈಗ ಈಗ ಹಾ ಹಾ
ಹತ್ತು ಲಕ್ಷ ಜನನು ನೋಡಿ ನೀವು ಅದಕ್ಕೆ ಕಮೆಂಟ್ ಹಾಕ್ಬೇಕು ಏನ್ ಹಾಕ್ಬೇಕು ಅದ್ ಮಾಡ್ತೀರಾ. ನಿಮ್ಗೆ ಅದನ್ನ ಫಾಲೋ ಮಾಡೋದ್ರಲ್ಲಿ ಏನ್ ಕಷ್ಟ ಇದೆ ಅಂದ್ರೆ ಈ ವಿಚಾರಗಳು ತಲುಪ್ಲಿ.
ಹ್ಮ್
ಇದು ಇದೇನು ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ನನಗೋಸ್ಕರ ನಾನು ಮಾಡ್ತಾ ಇಲ್ಲ, ಅಥವಾ ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ. ಸೊ ಹಂಗಾಗಿ ನನ್ಗೆ ಇದು ಯಾರು ಸಪೋರ್ಟ್ ಮಾಡಿಲ್ಲ.
ಹ್ಮ್
ಆಮೇಲೆ ಕೆಲವೊಬ್ರು ಏನ್ ಮಾಡ್ತಾರೆ ಸರ್, ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ಬೇಕು, ಅವ್ರ ಫೋಟೋ ಹಾಕಂಗಿಲ್ಲ, ಅವ್ರು ಬಂದು ಕ್ಯಾಮ್ರಾ ಮುಂದೆ ಮಾತಾಡಂಗಿಲ್ಲ, ಆಮೇಲೆ ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆಲ್ಲ ಕಾಲ್ ಮಾಡೋದು, ಆಮೇಲೆ ಕುಡಿದ್ಬಿಟ್ಟು ಕಾಲ್ ಮಾಡೋದು.
ಹ್ಮ್
ಸೊ ತುಂಬಾ ಪ್ರಾಬ್ಲಮ್ಗಳು ಫೇಸ್ ಮಾಡ್ಬಿಟ್ಟೆ. ಸೊ ಹಂಗಾಗಿ ಓಕೆ, ಜನರಿಗೆ ನಾನ್ ಈಗ ನಿಮಗ್ ನಾನು ಒಳ್ಳೇದ್ ಮಾಡೋಕ್ ಬಂದು ನಾನ್ ಹಾ ಹಾ ಸೊ ನಾನ್ ನಾನ್ ಯಾಕೆ ಈಗ ನೀನ್ ಆರಾಮಾಗೇ ಇರ್ಬೇಕು, ಕೂತಿರೋ ಜಾಗದಲ್ಲಿ ನಿನ್ ಪ್ರಾಬ್ಲಮ್, ನಾನ್ ಯಾರು?
ಓ ನಾನು ತೊಂದರೆ ಆಯ್ತು ಅಂತ. ಹ್ಮ್
ನಾನು ಈಗ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಿದೆ ಸರ್. ಅಂತ ಕೇಸ್ಗೆಲ್ಲ ಸೈಬರ್ ಕ್ರೈಮ್ ಹೋಗುತ್ತೆ, ವರ್ಷಾನ್ಗಟ್ಲೆ ಅಲ್ದಾಡ್ತಾರೆ. ಸೊ ಕರೆಕ್ಟಾಗಿ ಅವ್ರಿಗೆ ಪಾಠ ಕಲಿಸಿದ್ರೆ, ಬಿಸಿ ಮುಟ್ಟಿಸಿದ್ರೆ, ಯಾವ ಬ್ಯಾಂಕ್ ಅವರೇ ಆಗಿರ್ಲಿ, ಸೊ ಬಿಸಿ ಮುಟ್ಟಿಸ್ತಾ ಇದ್ರೆ ಇನ್ನು ಇನ್ನೊಬ್ಬರ ಜೀವನದಲ್ಲಿ ಹಂಗ ಆಟ ಆಡಲ್ಲ ಸರ್.
ಹಾ ಹ್ಮ್ ಹ್ಮ್
ಎಷ್ಟೋ ಘಟನೆಗಳಿದಾವೆ.
ಓ
ಸೊ ಹತ್ತು ಲಕ್ಷ ಬಡ್ಡಿ, ಹತ್ತು ಲಕ್ಷ ಲೋನ್ ತಗೊಂಡಿರೋನು ನಲವತ್ತು ಲಕ್ಷ ಕಟ್ಟಿರೋ ದಾಖಲೆ ಕೂಡ ನನ್ನ ಹತ್ರ ಇದೆ.
ಓಕೆ ಓಕೆ ಓಕೆ
ಒಂದು ಕೋಟಿ ಲೋನ್ ತಗೊಂಡಿರೋನು ಮೂರು ಕೋಟಿ ಕಟ್ಬಿಟ್ಟು ಇನ್ನೂ ಒಂದೂವರೆ ಕೋಟಿ ಕಟ್ಟಬೇಕು ಅಂತ ಹೇಳ್ತಿರೋದು ದಾಖಲೆ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಎಲ್ಲ ಇರ್ಬೇಕು. ಇವ್ರಿಗೆಲ್ಲ ನಾವು ಸಹಾಯ ಮಾಡ್ಕೊಂಡು ಹೋಗ್ಬೇಕಾದ್ರೆ ಸೊ ನೀವೇನ್ ಮಾಡ್ಬೇಕು? ಇದು ನನಗ್ ನನಗ್ ಬೆಳೆಸಿ ಅಂತ ನಾನು ಹೇಳಿಲ್ಲ.
ಅಟ್ಲೀಸ್ಟ್ ಫಾಲೋ ಮಾಡ್ಬೇಕು. ಅಟ್ಲೀಸ್ಟ್ ನಾವು ನಾಲ್ಕು ಜನಕ್ಕೆ ಗೊತ್ತಾಗ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ಮ ಅಭಿಪ್ರಾಯ.
ಹಾ ಹಾ ಆಮೇಲೆ
Really I agree with that. But ಇಲ್ಲಿ
ಯಾಕಂದ್ರೆ ಸರ್ ನಾನು ಬರೀ ನನಗೋಸ್ಕರ ಅಥವಾ ನನಗೇನೋ ಹೆಲ್ಪ್ ಮಾಡಿ ಅಂತ ಅಲ್ಲ, ನಾನು ಹೆದರಾಕೊಳ್ಳೋದು ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವರೆಲ್ಲ ಸಾವಿರಾರು ಕೋಟಿಗೆ ಬದುಕ್ತಾ ಇರೋಂಥವ್ರು. ಈಗ ಬ್ಯಾಂಕ್ಗಳಂದ್ರೆ ಗೊತ್ತಲ್ಲ ಸರ್.
ಅವರು ಹಾ
ಸೊ ಅಂಥವ್ರಿಗೆಲ್ಲ ನಾನು ಹೆದರಾಕೊಳ್ತೀನಿ ಅಂತ ಹೇಳಿದಾಗ ನನಗೆ ನಿಮ್ಮಂಥವ್ರ ಸಹಾಯ ಬೇಕಲ್ವಾ? ಅಂದ್ರೆ ಸಹಾಯ ಅಂದ್ರೆ ಏನು, ನಿಮ್ ನೀವು ಬೆಂಬಲವಾಗಿ ನಿಂತ್ಕೋಬೇಕಲ್ಲ ನನಗೆ.
ಈಗ ಆ ಸೂರ್ಯ ಸರ್, ನೀವ್ ಇಷ್ಟು ದಿನ ಬೇಡ, ಏನೇನೋ ಆಗಿದೆ ಅನ್ನೋದಲ್ಲ.
ಹ್ಮ್ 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 ಹ್ಮ್
ಸೊ ಒಂದು ಮರ ಬೆಳೆದ ಮೇಲೆ ನೆರಳಲ್ಲಿ ಕುತ್ಕೊಂಡು ಹೋಗೋ ಜನಗಳು ಜಾಸ್ತಿ ಇರ್ತಾರೆ.
ಹ್ಮ್ ಹ್ಮ್
ಆ ಮರಳ ಮರ ಏನು ಕಷ್ಟ ಬೀಳುತ್ತಂತ ಯಾರು ನೋಡಲ್ಲ. ಅಂದ್ರೆ ಆ ಮರಕ್ಕೆ ಏನೇನಾಗುತ್ತೆ ಅಂತ ನೋಡಲ್ಲ.
ಹ್ಮ್
ಸೊ ಅದು ಬೇಡ. ಈಗ ಮರಕ್ಕೆ ಇನ್ನೊಂದು ಸಣ್ಣದೊಂದು ಮರ ಸ್ಟಾರ್ಟ್ ಆಗುತ್ತೆ.
ಸರಿ,
ಆ ರೀತಿ ನಾವಿರ್ತೀವಿ, ತೊಂದರೆ ಇಲ್ಲ.
Thank you sir.
ನಿಮ್ ನಿಮ್ ಜೊತೆ ನಾವಿರ್ತೀವಿ.
ಹ್ಮ್
ಹಾಗೆ ಹಾ ಯಾವಾಗಾದ್ರೂ ನಿಮ್ಗೆ ಕಾನೂನು ಸಲಹೆ ಬೇಕಾದ್ರೆ ನಮ್ಮನ್ನು ಕರೀರಿ.
ಹ್ಮ್ ಹ್ಮ್ ಹ್ಮ್
ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವ್ ಯಾವತ್ತು ಬೇಕಾದ್ರೂ ಬರ್ತೀವಿ, ಯಾವಾಗ ಬೇಕಾದ್ರೂ ಬರ್ತೀವಿ.
ಬನ್ನಿ ಸರ್, ನಾಳೆನೇ ಬನ್ನಿ.
ಹಾ
I mean ಇವತ್ತೇ ಬನ್ನಿ ನೀವು ಫ್ರೀ ಇದ್ರೆ.
ಹಾ ಹಾ
ಹಂಗೆ darshan ಅವ್ರ ಬಗ್ಗೆನೂ ಸ್ವಲ್ಪ ಮಾತಾಡಬೇಕು, ಸ್ವಲ್ಪ ಅದ್ರ ಬಗ್ಗೆನೂ ಮಾತಾಡೋಣ. ಹಾಗೆ ನೀವು ಹೇಳಿದ್ರಲ್ಲ ಸರ್, ಒಂದು ಮರ ಬೆಳೆದ್ರೆ ನೆರಳಲ್ಲಿ ಸುಮಾರು ಜನ ಕುತ್ಕೊಂಡು ಹೋಗ್ತಾರೆ ಅಂತೇಳಿ.
ಹಾ
ಸರ್ ನಾನು ಬೇಡ್ಕೊಂಡಿದ್ದು ಅಷ್ಟೇ ಸರ್. ಏನು ಗೊತ್ತಾ, ಇದು ಒಂದು ಸಸಿ, ಒಂದು ಗಿಡ ಹಾಕಿದ್ದೀನಿ, ಇದನ್ನ ಮರವಾಗಿ ಹೆಮ್ಮರವಾಗಿ ಬೆಳೆಸಿ ಇದೇ ವಿ ಟು ಚಾನಲ್ ಬಂದ್ಬಿಟ್ಟು ಎಷ್ಟೋ ಜನಕ್ಕೆ ನೆರಳಾಗಿರುತ್ತೆ ಅಂತ ನಾನು ಕಿರ್ಚ್ಕೊಂಡು ಕಿರ್ಚ್ಕೊಂಡು ಬಡ್ಕೊಂಡು ಬಡ್ಕೊಂಡು ಸಾಕಾಗೋಯ್ತು. ಆ ಬೇಜಾರಲ್ಲಿ ಇದು ಮಾಡಿದೆ ಸರ್.
ಇಲ್ಲ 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 ಅದಕ್ಕೆ ನಾನು ಹೇಳ್ತಾ ಇರೋದು.
ನೀವೆಲ್ಲ ಇರ್ತೀರಾ ಅಂದ್ರೆ ನಾನು ಮಾಡೋಣ, ಮತ್ತೆ ರೀಸ್ಟಾರ್ಟ್ ಮಾಡೋಣ sir.
Okay, thank you and wish you all the best ನಿಮ್ಮ ಒಂದು ರೀಸ್ಟಾರ್ಟ್ಗೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಸಪೋರ್ಟ್ ಆಲ್ವೇಸ್ ಇರುತ್ತೆ.
ಹ್ಮ್
ನಾನು ಎಷ್ಟು ನಮ್ ನಾನು ನಿಮ್ಮನ್ನ ಇದು ಫಾಲೋ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಎಲ್ಲ ಮಾಡ್ತಾ ಇರ್ತೀನಿ. ಅದಕ್ಕೆ ನನಗೇನೋ ಅನಿಸ್ತು, ಸೊ ಇಷ್ಟು ಅಗ್ರೆಸಿವ್ ಆಗಿದ್ದಿದ್ದು ಎಲ್ಲ ಆಯ್ತಲ್ಲ, ಯಾಕೆ ಇದರಲ್ಲಿ ಕಂಟಿನ್ಯೂ ಆಗ್ಲಿಲ್ಲ ಅಂತ ಕೇಳಿದೆ.
ಹ್ಮ್ ಹ್ಮ್
ಸೊ ತುಂಬಾ thanks. But ಮುಂದೆ ಏನಾದ್ರೂ ಕಾನೂನು ಸಲಹೆ ಬೇಕಾದ್ರೆ ನಾನು ಕೇಳಿ. I am always with you, always with you.
ನೀವು ಬನ್ನಿ ಬನ್ನಿ ಸರ್. ಈಗ ಒಂದು ಕೆಲಸ ಮಾಡೋಣ Sir,
ಆಮೇಲೆ ನಾವು ಜನಗಳಿಗೋಸ್ಕರ ನಾನು ನಿಮ್ ಜೊತೆ ಇರ್ತೀನಿ.
ಒಂದು ಕೆಲಸ ಮಾಡೋಣ ಸರ್.
ಓಕೆ
ನಾನು ಅಧಿಕೃತವಾಗಿ ಓಪನ್ ಆಗಿ ನಾ ಈಗ ಒಂದು ಎರಡು ಮೂರು ದಿನ ಬಿಟ್ಕೊಂಡು ಜನರಿಗೆ ಕರಿತೀನಿ, I mean message ಕೊಡ್ತೀನಿ, ಯಾರ್ಯಾರಿಗೆಲ್ಲ ಬ್ಯಾಂಕಿಂದ ಅನ್ಯಾಯ ಆಗಿದೆ ಬನ್ನಿ, ನಮ್ಮ ನಿಮಗೆ ಲೀಗಲ್ ಅಡ್ವೈಸರ್ ಆಗಿ, I mean legal lawyer ಆಗಿ ನಾನು ನೇಮಕ ಮಾಡಿಕೊಂಡು ಬೇಕಾದ್ರೆ ಎಲ್ಲ ಕೇಸಸ್ಸು ನೀವು ಹ್ಯಾಂಡಲ್ ಮಾಡಿ ಸರ್.
okay okay ಹಾ
ಬಟ್ ಅವ್ರಿಗೆ ನ್ಯಾಯ ಕೊಡ್ಸೋಣ.
ಸರಿ, ಆಯ್ತು. ಕಾನೂನು ಸಲಹೆ ಕೊಡೋಣ, ಕಾನೂನು ಸಲಹೆಯನ್ನು ಕೊಡೋಣ.
ಹಾಂ ಹಾಂ
ಯಾರಿಗಾದ್ರೂ ಕಾನೂನು ನೆರವು ಬೇಕಾದ್ರೆ ಅದನ್ನು ಮಾಡಿಕೊಡೋಣ.
ಖಂಡಿತ ಸರ್.
ಅದನ್ನೆಲ್ಲ ಏನು ಮಾಡ್ಕೊಡೋಣ, ತೊಂದ್ರೆ ಇಲ್ಲ.
ನಾನು ಅದು ಇನ್ನೊಂದು ಹೇಳ್ತೀನಿ ಸರ್, ಬೇಕಾದ್ರೆ ನಾನು ನಾನು ನಿಮ್ಗೆ ಹೇಳೋದೇನಂದ್ರೆ, ಈಗ ಓಕೆ ಲಾಯರ್ ಕನ್ಸಲ್ಟೇಷನ್ ಫೀಸ್ ಅನ್ನೋದು ಇದ್ದೇ ಇರುತ್ತಲ್ವಾ, ಎಲ್ಲ ಎಷ್ಟೋ ಕಡೆ ಚಾರ್ಜ್ ಮಾಡ್ತಾರಲ್ವಾ. ನಾನು ಇಲ್ಲ, ನಾನು ಹೇಳೋದು ಇನ್ ಕೇಸ್ ಸಿ ಅವ್ರ ಕೇಸ್ ನಡೆಸ್ತೀರಾ, ನಿಮ್ಮ ಹತ್ರನೇ ಕೇಸ್ ಕೊಡ್ಲಿ ಸರ್, ನಮ್ಮ ಹತ್ರನೇ ಕೇಸ್ ಕೊಡ್ಲಿ, ಕೇಸ್ ನಡ್ಸೋಣ, ಅದಕ್ಕೇನು ಫೀಸಸ್ ಇದೆಯೋ ಅದು ಚಾರ್ಜಸ್ ಮಾಡಿ, ಬಟ್ ಅವ್ರಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡೋಣ ಸರ್.
ಯಾ, ಡೆಫಿನೆಟ್ಲಿ ಡೆಫಿನೆಟ್ಲಿ. ಆಯ್ತು. ಅಲ್ಲ, ಮಿನಿಮಮ್ ಇದ್ದೇ ಇರುತ್ತೆ.
ಹಾಂ.
ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಜವಾಬ್ದಾರಿ ನಮ್ದಿರುತ್ತೆ.
ಹ್ಮ್.
ನಾನಲ್ಲ, ನಮ್ಮಂತ ಅಡ್ವೊಕೇಟ್ಸ್ ಎಷ್ಟೋ ಜನ ಇರ್ತಾರೆ, ಮಾಡೋಣ. ನಾನು ನಿಮ್ ಜೊತೆ ಇರ್ತೀನಿ. ಯಾರಾದ್ರೂ ಬಂದ್ರು ನಾನು ಅದಕ್ಕೆ ನಾನು ರೆಡಿ ಇದ್ದೀನಿ.
ಬನ್ನಿ ಸರ್, ಬನ್ನಿ ಸ್ಟುಡಿಯೋಗೆ ಬನ್ನಿ. Thank you sir.
Okay, definite.
ಹ್ಮ್ ಬನ್ನಿ ಮಾತಾಡೋಣ.
Okay, thank you, thank you, okay, okay, bye.
Thank you sir, thank.